ಓಂ ಶ್ರೀ ಸದ್ಗುರುವೇ ನಮಃ. ಅಮೋಘ ಸಿದ್ಧನ ಗದ್ದುಗೆಗೆ ಅನಂತ ಕೋಟಿ ನಮನಗಳನ್ನು ಅರ್ಪಿಸುತ್ತಾ, ಇಂದಿನ ವೇದಿಕೆ ಮೇಲಿರುವಂತಹ ಎಲ್ಲ ಗುರು ಹಿರಿಯರೇ, ಈಗೆಲ್ಲ ನೆರೆದಿರುವಂತಹ ಎಲ್ಲ ರೈತ ಬಾಂಧವರೇ, ಈಗ ಮಾತನಾಡುವಾಗ ನಂದಿ ಕೂಗು ಅನ್ನುವಂತ ಒಂದು ಪತ್ರಿಕೆ ಅನ್ನ ನಾವು ಬರೀತಾ ಇದ್ದೀವಿ ಅನ್ನುವಂಥದ್ರ ಬಗ್ಗೆ ಹೇಳಿದ್ರು. ನಾವು ಪತ್ರಿಕೆ ಬರೆಯೋರಲ್ಲ, ಇದು ನಂದಿ ಕೂಗು ಅನ್ನುವಂತ ಒಂದು ವಿಶೇಷ ಅಭಿಯಾನ. ಈ ಅಭಿಯಾನ ಪೂಜ್ಯ ಶ್ರೀ ಸಿದ್ದೇಶ್ವರಪ್ಪ ಅವರು ಎಲ್ಲಿ ಜನ್ಮ ತಾಳಿದಾರೋ ಬಿಜ್ಜರಗಿ ಗ್ರಾಮ ಮತ್ತು ಯಾವ ಗ್ರಾಮದಲ್ಲಿ ಅವರು ಜನ್ಮ ತಾಳಿ ಹದಿನಾಲ್ಕು ವರ್ಷ ಒಂದು ಬಾಲ್ಯವನ್ನ ಕಳೆದಿದ್ರು, ಆ ಮನೆಯಿಂದ ಇದು ಪ್ರಾರಂಭ ಮಾಡಿರುವಂತದ್ದು. ಈ ನಂದಿ ಕೂಗು ಅಭಿಯಾನದ ಮೂಲ ಉದ್ದೇಶ ಏನು ಅಂತಂದ್ರೆ, ಪ್ರತಿಯೊಂದು ಗ್ರಾಮದಲ್ಲಿ ಇವತ್ತೇನು ನಂದಿ ಸಂಪತ್ತು ಅಥವಾ ಜೋಡೆತ್ತುಗಳಿದಾವೆ, ಅದ್ರ ಸಂಖ್ಯೆ ಹೆಚ್ಚಿಗೆ ಆಗ್ಬೇಕು ಅನ್ನುವಂತ ಉದ್ದೇಶದೊಂದಿಗೆ ಇದನ್ನು ಪ್ರಾರಂಭ ಮಾಡಿರೋದು. ಈ ಒಂದು ಅಭಿಯಾನ ಪ್ರಾರಂಭ ಮಾಡೋಕೆ ಮೂಲ ಪ್ರೇರಣೆ ಅಂತಂದ್ರೆ ಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪಾಜಿ ಅವರೇ. ಅಪ್ಪವ್ರು ಇದ್ದಾಗ ನಾವು ಎರಡು ಗಂಟೆ ಅವ್ರ ಜೋಡಿ ಚರ್ಚೆ ಮಾಡಿದೇವಿ. ಆ ಸಂದರ್ಭದಲ್ಲಿ ಈ ವಿಚಾರವನ್ನ ಅವರು ನೇರವಾಗಿ ತಿಳಿ ತಿಳಿಸ್ಲಿಲ್ಲ ನಮಗೆ, ಪರೋಕ್ಷವಾಗಿ ಒಂದು ವಿಚಾರವನ್ನ ನಮ್ಗೆ ತಿಳಿಸ್ಬಿಟ್ರ. ಆ ಟೈಮ್ ನಾನು ಕೃಷಿ ಅಧಿಕಾರಿಯಾಗಿ ಹತ್ತು ವರ್ಷ ಸೇವೆ ಸಲ್ಲಿಸಿದ್ದೀನಿ. ಇದು ಆಳವಾಗಿ ಇನ್ನು ಮುಂದೆ ಭವಿಷ್ಯ ನಿಂತಿರೋದೇನೆ ನಂದಿ ಮ್ಯಾಗ ಅನ್ನುವಂಥದ್ದು ನಮಗ ಆಳವಾಗಿ ತಿಳಿದಂತ ಕಾರಣಕ್ಕಾಗಿ ಆ ಒಂದು ಆ ಹುದ್ದೆಗೆ ರಾಜೀನಾಮೆಯನ್ನು ನೀಡಿ ಸಂಪೂರ್ಣವಾಗಿ ಈ ಕೆಲಸದಲ್ಲಿ ನಾವು ತೊಡ್ಕೊಂಡಿರೋದು. ವಿಶೇಷ ಅಂತಂದ್ರೆ ಪೂಜ್ಯ ಶ್ರೀ ಸಿದ್ದೇಶ್ವರಪ್ಪ ಅವರ ಮನೆಯ ದೇವರು ಯಾರು ಅಂತಂದ್ರೆ ಅಮೋಘ ಸಿದ್ದೇಶ್ವರ. ಅದು ಬಹಳ ವಿಶೇಷ ಆಗಿರೋದು. ಮೊನ್ನೆ ದಿವಸ ನಾನು ಇದೇ ಅಮೋಘ ಸಿದ್ದನ ಹತ್ರ ಬಂದಿದ್ದೆ. ಅದು ಆಕಸ್ಮಿಕವಾಗಿ ಬಂದಿರುವಂತದ್ದು. ಬಂದಾಗ ಒಂದು ಮನಸ್ಸಿನಲ್ಲಿ ಅನ್ಕೊಂಡು ಹೋಗಿದ್ದೆ, ಈ ವಿಚಾರ ಬಹು ಜನರಿಗೆ ತಿಳಿಸುವಂತಹ ಒಂದು ಕಾರ್ಯ. ಈಗಾಗಲೇ ಒಂದು ಮತ್ತೊಂದು ಪುಸ್ತಕ ಬರೆದಿದೆ, ಜೈ ನಂದಿ ಜೈ ಜಗತ್ ಅಂತ ಹೇಳಿ. ಅದು ಕೂಡಲ ಸಂಗಮನಾಥನ ಒಂದು ಸನ್ನಿಧಾನದಲ್ಲಿ ಇದು ಬಿಡುಗಡೆಯಾಗಿರೋದು. ಇದೇ ವಿಚಾರವನ್ನು ಇನ್ನು ವ್ಯಕ್ತಪಡಿಸಬೇಕು ಯಾವ ಗ್ರಾಮದಲ್ಲಿ ಅಂತೇಳಿ ವಿಚಾರ ಮಾಡ್ಕೊಂಡು ಹೋಗಿದ್ದೆ ಅಷ್ಟೇ. ಅಮೋಘ ಸಿದ್ಧನಿಗೆ ಗೊತ್ತು ಅಂತೇಳಿ. ಆದ್ರೆ ವಿಶೇಷ ಅಂತಂದ್ರೆ ಅವನ ಸ್ಥಾನದಲ್ಲೇ ಬಂದು ನಿಂತು ಮಾತಾಡುವಂತ ಅವಕಾಶ ಸಿಕ್ಕಿರೋದು ಬಹಳ ವಿಶೇಷ. ಅಂದ್ರೆ ಯಾವುದೋ ರೂಪದಲ್ಲಿ ಈ ವಿಚಾರ ಮೊದಲು ನಾ ಎಲ್ಲಿ ನೆಲೆಸಿದೀನಿ ಅಲ್ಲೇ ಮೊದಲು ತಿಳಿಯಂಗಾಗ್ಲಿ ಅಂತೇಳಿ ಏನೋ ಒಂದು ಪ್ರೇರಣೆ ಒಂದು ಅಮೋಘ ಸಿದ್ಧನಿಂದಲೇ ಬಂದಿದೆ ಅಂತೇಳಿ ನನ್ನ ಒಂದು ಭಾವನೆ. ನನಗೆ ವಿಚಿತ್ರ ಅನಿಸ್ತು. ಇವತ್ತು ಮುಂಜಾನೆ ಕರೆದ್ರು ಯಾರು ಈ ಊರಿನ ಆ ಯುವ ನಾಯಕರು ಹಿರೇಗೌಡ ಬಿರಾದರ್ ಅವರು. ಅವ್ರು ಪರಿಚಯ ಮಾಡ್ಕೊಟ್ಟವ್ರು ನಮ್ಮ ಪೊಲೀಸ್ ಪಾಟೀಲ್, ದಾದು ಪೊಲೀಸ್ ಪಾಟೀಲ್ ಅಣ್ಣವರು.
ಇವರಿಬ್ಬರ ಒಂದು ಪರಿಚಯದಿಂದ ಇಲ್ಲಿ ನಿಂತು ನಾನು ಮಾತಾಡ್ಬೇಕಾಗಿದೆ. ಒಂದೇ ಒಂದು ವಿಚಾರ, ಮುಂದಿನ ಒಂದು ವರ್ಷ, ನಾಳೆಯಿಂದ ಮುಂದಿನ ಒಂದು ವರ್ಷವರೆಗೇನು ಕರ್ನಾಟಕ ರಾಜ್ಯಕ್ಕೆ ಒಟ್ಟು ಪೆಟ್ರೋಲ್ ಬರೋದಿಲ್ಲ, ಡೀಸೆಲು ಇಲ್ಲ, ಮತ್ತು ಈಗ ಅಡಿಗೆಗೆ ಏನು ಉಪಯೋಗ ಮಾಡ್ತೀರಲ್ಲ ಗ್ಯಾಸು ಕೂಡ ಬರೋದಿಲ್ಲ. ಒಂದು ವರ್ಷ ಸಂಪೂರ್ಣವಾಗಿ ಏನಾಗ್ಬೋದು ವಿಚಾರ ಮಾಡ್ತೀರಿ? ನಿಮ್ ಗ್ರಾಮದ ಬಗ್ಗೆ ಎಷ್ಟೇ ವಿಚಾರ ಮಾಡಿ. ಮೊದಲನೇದಾಗಿ ನೀವೇನ್ ಮೋಟರ್ ಬೈಕ್ ಇಲ್ಲಿ ತಂದಿದ್ದೀರಿ, ಎಲ್ಲಾ ನಿಲ್ತಾವ? ಓಕೆ, ಮೋಟರ್ ಬೈಕ್ ನಿಲ್ತ ನಡೀತದೆ, ಏನು ತೊಂದರೆ ಇಲ್ಲ. ಅದ್ರ ಜೊತೆಯಲ್ಲಿ ಇನ್ನೊಂದು ಮುಖ್ಯವಾಗಿ ಏನ್ ನಿಲ್ತದ್ರಿ, ನಿಮ್ ಎಲ್ಲಾ ಟ್ರ್ಯಾಕ್ಟರ್ಗಳು ನಿಂದಿರ್ತಾವ. ಹೌದ್ರಿ ಏನ್ ಹೇಳೋದು? ಅವಕ್ಕೆಲ್ಲಾನು ಕುಳ್ಳು ಹಚ್ಚುವಂತ ಪರಿಸ್ಥಿತಿ ಬರ್ತದೆ ಇಲ್ಲೋ? ಮತ್ತೆ ಟ್ರ್ಯಾಕ್ಟರ್ ನಿಂತು ಅಂತಂದ್ರೆ ಕೃಷಿನೇ ನಿಲ್ತದೆ ಇಲ್ಲೋ? ಪಕ್ಕ. ಹಾ, ಹಾಗಿದ್ರೆ ಹಿಂದಿದು ಸಾವಿರಾರು ವರ್ಷಗಳಿಂದ ಅಲ್ಲಿಂದ ಇಲ್ಲಿವರೆಗೆ ನಾವೆಲ್ಲಾನು ಉಳಿಸಿ ಬೆಳೆಸ್ಕೊಂಡು ಬಂದಿದೀವಿ. ಏನ್ ಎಲ್ಲೇ ನಿಂತರೂ ಕೂಡ ನಮ್ಗೆ ಏನು ತೊಂದರೆ ಇರ್ಲಿಲ್ಲ. ಅನ್ನ ಕೊಡುವಂತ ಶಕ್ತಿ ಆ ರೈತನ ಬಳಿ ಇತ್ತು. ಹಾಗಿದ್ರೆ ಇವತ್ತು ಏನ್ ಪೆಟ್ರೋಲ ಡೀಸೆಲ್ ನಿಂತು ಅಂತಂದ್ರೆ ಅನ್ನ ಕೊಡುವ ಶಕ್ತಿನೇ ಒಂದು ಹೋಗ್ಬಿಡ್ತು ಅಂತ ಒಪ್ತೀರಿ ಎಲ್ಲರೂ? ಅದ್ರ ಜೊತೆಯಲ್ಲಿ ಇನ್ನೊಂದು ಏನ್ ನಿಲ್ತದೆ ಅಂತಂದ್ರೆ ನಮ್ ಎಲ್ಲಾ ಅಡಿಗೆ ಮನೆಗಳೆಲ್ಲ ನಿಂದಿರ್ತಾವ. ನಿಲ್ತಾವ ಇಲ್ಲೋ? ಯಾಕಂದ್ರೆ ಗ್ಯಾಸ್ ಎಲ್ಲಾನು ಬೇರೆ ದೇಶದಿಂದಲೇ ಬರ್ತಾ ಇರೋದು. ಆದ್ರೆ ಇವತ್ತು ಇಷ್ಟು ಜನ ಇದೀರಿ, ಎಷ್ಟು ಜನ ಗೊತ್ತಿದೆ ಗೊತ್ತಿಲ್ಲ. ಪಕ್ಕ ಮುಂದಿನ ಹತ್ತು ವರ್ಷವರೆಗೇನು ಕೂಡ ಒಟ್ಟಿಗೆ ಇದು ಏನು ಸ್ಟಾಪೇ ಆಗೋದಿಲ್ಲ. ಈ ಪೆಟ್ರೋಲ್ ಡೀಸೆಲ್ ಖಂಡಿತವಾಗಿನೂ ಬಂದೇ ಬರ್ತದ ಅನ್ನುವಂಥದ್ದು ಯಾರ ಬಲ್ಲಿ ಒಂದು ಪಕ್ಕ ಒಂದು ಗ್ಯಾರಂಟಿ ಅದ? ಖಂಡಿತವಾಗಿನೂ ಕೂಡ ಇದು ಗ್ಯಾರಂಟಿ ಇಲ್ವೇ ಇಲ್ಲ ಅಂತ. ಈ ಸೂರ್ಯನ ಶಕ್ತಿ ಏನಿದೆಯೋ ಅದು ಇಪ್ಪತ್ತು ದಿವಸ ದಿವಸದ ಒಂದು ಸೂರ್ಯನ ಶಕ್ತಿ ಒಂದ್ ಕಡೆ ಇರುವಂತದ್ದು ಪೆಟ್ರೋಲ್ ಡೀಸೆಲ್ ರೂಪದಲ್ಲಿ. ಈಗ ಅದು ಖಾಲಿ ಆಗ್ತಾ ಇದೆ. ಹೀಗಾಗಿನೇ ಇದು ದೇಶ ದೇಶಗಳ ಮಧ್ಯೆ ಯುದ್ಧ ನಡೀತಾ ಇರುವಂತದ್ದು. ಇದು ಮತ್ತೆ ಈಗ ಮೂರ್ ಇನ್ನ ಒಂದ್ ವರ್ಷ ಅಥವಾ ಎರಡು ವರ್ಷ ಈಗ ಈಗಾಗಲೇ ಪ್ರಾರಂಭ ಆಗಿದೆ, ಯುದ್ಧಕ್ಕೆ ತಯಾರಿ ಆಗಿದೆ. ಯಾವಾಗ ಯುದ್ಧ ದೊಡ್ಡ ಪ್ರಮಾಣದಲ್ಲಿ ಘಟಿಸಿ ಈ ಒಂದು ಪೆಟ್ರೋಲ್ ಡೀಸೆಲ್ ಬರೋದು ನಿಲ್ತದೋ ಗೊತ್ತಿಲ್ಲ. ಈಗಲೇ ನಾವು ಸಿದ್ಧತೆಯನ್ನ ಮಾಡ್ಕೊಳ್ಳೇಬೇಕು, ಅದರ ಅನಿವಾರ್ಯತೆ ನಮಗೆಲ್ಲರೂ ಕೂಡ ಬಂದೊದಗಿದೆ ಅಂತ ನಿಮ್ಗೆ ಹೇಳ್ತಾ ಇರೋದು. ಅಡಿಗೆ ಮನಿನೇ ನಿಂತು ಅಂತಂದ್ರೆ ಏನೆಲ್ಲ ಪರಿಸ್ಥಿತಿ ಆಗ್ತದ? ಪೆಟ್ರೋಲ್ ಡೀಸೆಲ್ ಬರ್ಲಿಪ್ಪ, ನಮ್ಗೆ ಇದ್ದಷ್ಟು ಎತ್ಕೊಂಡು ಕೂಡ ಏನಾಗೋದು, ಕಸಾಯಖಾನೆಗೆ ಹೋಗ್ಬಿಡ್ಲಿ, ನಾವು ಪೂರಾ ಟ್ಯಾಕ್ಟ್ರಿನೇ ಅವಲಂಬಿಸೋಣ ಅಂತಂದ್ರೆ ಏನ್ ಪರಿಸ್ಥಿತಿ ಏನಾಗ್ತದೆ ಅಂತಂದ್ರೆ, ಈ ತುಂಗಭದ್ರಾ ಜಲಾಶಯ ಗೊತ್ತಲ್ಲ, ಅಲ್ಲೇ ನೀರ್ ಕೊಟ್ಕೊಳ್ಳೇನೆ ಎಲ್ಲರೂ ನೆಲ್ಲು ಬೆಳೆಯಕ್ ಶುರು ಮಾಡಿದ್ರು. ಎಲ್ಲಿ ನೆಲ್ಲು ನೆಲ್ಲು ಬೆಳೆಯಕ್ ಶುರು ಮಾಡಿದ್ರು ಅಲ್ಲಿ ಇರುವಂತ ಎತ್ತುಗಳು ಪೂರಾ ಹೋಗ್ಬಿಟ್ಟು. ಅಲ್ಲಿ ಹೋದಂತ ಕಾರಣಕ್ಕೆ ಇಲ್ಲಿ ಒಂದ್ ಸ್ವಲ್ಪ ನೋಡಕ್ ಅದಾವ. ಇವತ್ತ ಏನು ಆ ನೀವು ಸನ್ಮಾನ ಮಾಡ್ತೀರಿ ಅಂದ್ರೆ ನಲವತ್ತೊಂಬತ್ತು ಈ ಗ್ರಾಮದಲ್ಲಿ ಅದಾವ ಅಂತಂದ್ರೆ ನಿಜವಾಗಿಯೂ ಕೂಡ ನೀವು ಪುಣ್ಯವಂತರು ಅಂತ. ಇನ್ನ ನಲವತ್ತೊಂಬತ್ತು ಜೋಡ್ ಅದಾವ ಅಂತ. ಆ ಗ್ರಾಮಗಳಲ್ಲಿನೂ ಕೂಡ ನಾ ಹೋಗಿ ಸ್ವತಃ ಹೋಗಿ ನೋಡಿ ಬಂದಿದ್ದೀನಿ. ನಾಲ್ಕು ಜನರಲ್ಲಿ ಒಬ್ಬರಿಗೆ ಕ್ಯಾನ್ಸರ್ ಬಂದದ ಇವತ್ತು.
ನಾಲ್ಕು ಜನರಲ್ಲಿ ಒಬ್ಬರಿಗೆ ಅಲ್ಲಿ ಕ್ಯಾನ್ಸರ್ ಬಂದದ. ಅಂದ್ರೆ ನರಕ ಎಲ್ಲಿ ನೋಡೋದು ಬೇಕಾಗಿಲ್ಲ, ನಮ್ಮ ಮನ್ಯಾಗ ನರಕ ಪ್ರಾರಂಭ ಅಂತ. ಹಾಗಿದ್ರೆ ನಮ್ಮ ಜೀವನದಲ್ಲಿ ನರಕ ಸ್ವರ್ಗ ಎರಡನ್ನೂ ತೋರ್ಸವ್ ಯಾರಪ್ಪ ಅಂದ್ರೆ ನಾಲ್ಕು ಕಾಲಿನ ಬಸವಣ್ಣ ಅಂತ. ಇದೇ ಕಾರಣಕ್ಕಾಗಿ ಅಮೋಘ ಸಿದ್ಧರ ಮುಂದ ಏನಿಟ್ಟಾರಿ, ಕಂಚಿಂದು ಬಸವಣ್ಣನಿಟ್ಟಾರ ಅಂತ. ನಾವು ಬಸವಣ್ಣನ ಹಿಂದೆ ಉಳಿಸಿ ಮುಂದೆ ಹೋಗಕ್ ಸಾಧ್ಯತೆನೇ ಇಲ್ಲ, ಸಾಧ್ಯನೇ ಇಲ್ಲ. ನೀವು ಯಾವುದೇ ರೂಪದಲ್ಲಿ ಪ್ರಯತ್ನ ಮಾಡಿದ್ರು ಕೂಡ ಇಡೀ ಭೂಮಿ ಮೇಲೆ. ಇದನ್ನ ಯಾವ ಒಂದು ಸಾಕ್ಷಿಯಾಗಿ ಹೇಳ್ತೀನಿ ಅಂದ್ರೆ ಹನ್ನೆರಡು ಜ್ಯೋತಿರ್ಲಿಂಗಗಳಿರುವಂತ ಈ ನಂದಿ ಸಾಕ್ಷಿಯಾಗಿ ನಿಮ್ಗೆ ಹೇಳ್ತಾ ಇರುವಂತದ್ದು. ನಂದಿ ಹಿಂದೆ ಉಳಿಸಿ ನಾವು ಮುಂದೆ ಹೋಗಕ್ ಸಾಧ್ಯತೆನೇ ಇಲ್ಲ ಅಂತ ಭೂಮಿ ಮೇಲೆ. ಹಾಗಾಗಿ ಇವತ್ತು ಯಾವ ವಿಚಾರವನ್ನು ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಬಬಲಾದಿ ಶಿವಪ್ಪ ಮುತ್ಯ ಏನು ಬರ್ದಿಟ್ಟಾರಲ್ಲ, ಏನು ಕಾಲಜ್ಞಾನ, ಅದೇ ಕಾಲಜ್ಞಾನ ಇದೆ. ಬಸವಣ್ಣ ನಾಶ ಆಗುವ ಕಾರಣಕ್ಕಾಗಿನೇ ಎಲ್ಲರೂ ನಾಶ ಆಗೋದು ಅಂತ.
ಗಾಂಟಿ ಬೇಕಲ್ರಿ ಅವ್ರಿಗೆ.
ಜೊಳೆ ಹೋಗ್ತಾವು, ಗಟ್ಟಿ ಉಳಿತಾವು ಅಂತಂದ್ರೆ ಅರ್ಥ ಏನಪ್ಪಾ ಅಂತಂದ್ರೆ, ಗಟ್ಟಿ ಅಂತಂದ್ರೆ ಈ ಜೋಡೆತ್ತಿನ ಬೆನ್ನ ಹತ್ತೋದು ಅಂತ. ಹೀಗಾಗಿ ನಾವು ಒಂದು ವರ್ಷದಿಂದನೇ ಈ ಪ್ರಯತ್ನವನ್ನು ಸರ್ಕಾರದೊಂದಿಗೆ ಮಾಡ್ತಾ ಇರೋದು. ಜೋಡೆತ್ತು ಕಟ್ಟಿದಂತ ರೈತನಿಗೆ ತಿಂಗಳ ಹನ್ನೊಂದು ಸಾವಿರ ರೂಪಾಯಿ ಪ್ರೋತ್ಸಾಹಧನ ಕೊಡಲಾಗ್ಲಿ ಅಂತ. ಆ ರೀತಿ ಪ್ರೋತ್ಸಾಹಧನ ಕೊಟ್ಟದ್ದೇ ಆದ್ರೆ ಮುಂದಿನ ಒಂದ್ ಐದು ವರ್ಷದಾಗ ಇದ್ರ ಒಂದ್ ನಾಲ್ಕೈದು ಪಟ್ಟಾದ್ರೂ ಹೆಚ್ಚಿಗೆ ಆಗ್ಬೋದಾ? ಕೇವಲ ಪ್ರೋತ್ಸಾಹಧನ ಕೊಟ್ರೆ ಅಷ್ಟೇ ನಮಗೆ ಸಾಲದು. ಅದ್ರ ಜೊತೆಯಲ್ಲಿ ಏನಾಗ್ಬೇಕಾಗ್ಯದಪ್ಪ ಅಂತಂದ್ರೆ, ಮುಂದಿನ ಒಂದು ಐದರಿಂದ ಹತ್ತು ವರ್ಷಗಳಲ್ಲಿ ಸಂಪೂರ್ಣವಾಗಿ ಈ ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಯಾವ್ದು ನಮ್ಮ ಊರಿಗೆ ಬೇಕಾಗಿಲ್ಲ. ಈಗೇನು ಇದು ಕರೆಂಟ್ ಬರ್ತಾ ಇದೆಯಲ್ಲ, ಈ ಬೇರೆ ಕಡೆಯಿಂದ ವಿದ್ಯುತ್ ಬರ್ತಾ ಇದೆ, ಆ ವಿದ್ಯುತ್ ಕೂಡ ಬೇರೆ ಕಡೆಯಿಂದ ಬರಬೇಕಾಗಿಲ್ಲ. ಎಲ್ಲವನ್ನು ಕೂಡ ನಮ್ಮ ಗ್ರಾಮಗಳಲ್ಲೇನೆ ಉತ್ಪಾದನೆ ಮಾಡಬಹುದು. ಎದರಿಂದ ಅಂದ್ರೆ ಈ ನಂದಿ ಶಕ್ತಿಯಿಂದನೇ ಮಾಡಕ್ ಸಾಧ್ಯತೆ ಅದ. ಅಷ್ಟೆಲ್ಲಾ ತಂತ್ರಜ್ಞಾನಗಳು ಬಂದಿದಾವೆ, ಆದ್ರೆ ಆ ತಂತ್ರಜ್ಞಾನಗಳು ಗ್ರಾಮ ಮಟ್ಟದಲ್ಲಿ ಬರ್ತಾ ಇಲ್ಲ. ಆ ತಂತ್ರಜ್ಞಾನಗಳು ಗ್ರಾಮ ಮಟ್ಟದಲ್ಲಿ ಬಂದು ನಾವು ಸಂಪೂರ್ಣವಾಗಿ ನಮ್ಮ ಗ್ರಾಮದ ಎಲ್ಲಾ ಒಂದು ಶಕ್ತಿಯಿಂದ ಸ್ವಾವಲಂಬಿ ಆಗ್ಬೇಕು. ವಿದ್ಯುತ್ ನಮ್ಮ ಗ್ರಾಮದಲ್ಲೇನೆ ಉತ್ಪಾದನೆ ಆಗ್ಬೇಕು, ನಂದಿಯಿಂದನೇ ಉತ್ಪಾದನೆ ಆಗಕ್ ಸಾಧ್ಯತೆ ಅದ. ನಂದಿ ಶಕ್ತಿಯಿಂದನೇ ಅಂತಂದ್ರೆ ಒಂದು ಜೋಡೆತ್ತು ಉಳಿದು ಅಂತಂದ್ರೆ ಅದ್ರ ಜೋಡಿ ಒಂದು ಆಕಳು ಉಳಿತದ, ಎಮ್ ಉಳಿತದ, ಆಡುಗಳು ಉಳಿತಾವು. ಎಲ್ಲಾ ಪಶು ಸಂಪತ್ತು ಉಳಿಯೋದೇ ನಂದಿ ಸಂಪತ್ತಿನಿಂದ, ನಂದಿಯಿಂದನೇ ಉಳಿಯೋದು. ಹೋಗ್ತೀರಿ ಎಲ್ಲರೂ? ಯಾವ ಗ್ರಾಮಗಳಲ್ಲಿ ಜೋಡೆತ್ತಿನ ಕೃಷಿಕರ ಸಂಖ್ಯೆ ಹೆಚ್ಚಿಗೆ ಅದೋ ಅಲ್ಲೇನೆ ಏನಿದೆ ನಮ್ಮ ದೇಶೀಯ ಆಕಳುಗಳು ಕೂಡ ಹೆಚ್ಚಿಗೆ ಅದಾವ. ಉದಾಹರಣೆಗೆ ಸಾಲೋಟಗಿ ಗ್ರಾಮ, ಇಂಡಿ ತಾಲೂಕಿನ, ಅಲ್ಲಿ ಸಾವಿರ ಜೋಡಿ ಎತ್ತುಗಳದಾವ. ಸಾವಿರ ಜೋಡಿ ಎತ್ತುಗಳಿರುವಂತ ಕಾರಣಕ್ಕಾಗಿನೇ ಅತಿ ಹೆಚ್ಚು ದೇಸಿ ಆಕಳುಗಳ ಸಂಖ್ಯೆನೂ ಕೂಡ ಅಲ್ಲಿ ಹೆಚ್ಚಿಗೆ ಅದಾವ ಮತ್ತು ಎಮ್ಮಿ ಸಾಕುವ ಸಂಖ್ಯೆನೂ ಕೂಡ ಅಲ್ಲಿ ಹೆಚ್ಚಿಗಿದೆ.
ಮಾಡಿ ನಾನು ಅದೇ
ಎತ್ತು ಹೋಗ್ಬಿಡ್ತು ಅಂತಂದ್ರೆ ನಮ್ಮ ದೇಸಿ ಪಶು ಸಂಪತ್ತನೇ ಆ ಜೋಡಿ ನಾಶ ಆಗಿ ಹೋಗ್ಬಿಡ್ತು ಅಂತ ಹೇಳಿ.
ಕಟ್ ಮಾಡಿ ಕಟ್ ಮಾಡಿ ಸ್ವಲ್ಪ ಸ್ವಲ್ಪ
ಯಾವಾಗ ಈ ಪಶು ಸಂಪತ್ತಿರ್ತದೋ ಆಗ ನಾವೇನಾದ್ರೂ ಈ ಬಯೋಗ್ಯಾಸ್ ಅನ್ನುವಂಥದ್ದು ಇದೆಯಲ್ಲ, ಒಂದ್ ಮನೆಗೆ ಅಷ್ಟೇ ಸೀಮಿತಗೊಳಿಸ್ತೇನೆ, ಒಂದ್ ಎಷ್ಟತ್ತು ಜನ ರೈತರು ಕೂಡಿ ಒಂದ್ ಕಡೆ ಈ ಗ್ಯಾಸ್ ಉತ್ಪಾದನೆ ಮಾಡಿದೇವಿ ಅಂತಂದ್ರೆ ಮುಂದಿನ ಒಂದ್ ಎರಡ್ ಮೂರು ವರ್ಷದಲ್ಲಿ ಎಲ್ಲಿ ನಿಮ್ ಗ್ಯಾಸ್ ಸಿಲಿಂಡರ್ ಬೇರೆ ಕಡೆಯಿಂದ ತರಿಸೋದೇ ಬೇಕಾಗಿಲ್ಲ, ನಿಮ್ಮ ಗ್ರಾಮಗಳಲ್ಲಿ ಉತ್ಪಾದನೆ ಮಾಡಿ ಎಲ್ಲಾ ಮನೆಗೂ ಕೂಡ ಕೊಡ್ಬೋದು.
ಹೆಸರು ಹೇಳೋ ಟೈಮ್ದಾಗ ಹೆಸರು ಹೇಳೋ ಟೈಮ್ದಾಗ ಕಟ್
ಇವತ್ತು ಒಂದು ಒಂದ್ ಗ್ಯಾಸ್ ಸಿಲಿಂಡರ್ ಎಷ್ಟದ್ರಿ? ಎಂಟ್ನೂರಿಂದ ಒಂಬೈನೂರು ರೂಪಾಯಿ ಅದಲ್ಲ.
ಹೆಸರು ಹಾಕೋದತ್ತಿ ಮ್ಯಾಗ ಹೆಸರು.
ಕೇವಲ ಒಂದ್ ಮೂರ್ನಾಲ್ಕು ನೂರು ರೂಪಾಯಿ ಮೂರ್ನಾಲ್ಕು ನೂರು ರೂಪಾಯಿದಲ್ಲಿ ಅದನ್ನು ತಯಾರಿಸಿ ನಿಮ್ಮ ಮನೆಗಳಿಗೆ ಕೊಡಬಹುದು. ಎಲ್ಲಾ ಸಾಧ್ಯತೆಗಳದಾವು ಅಂತ. ನಮ್ಮ ಅಡಿಗೆ ಎಣ್ಣೆ ಏನದಲ್ಲ, ಆ ಎಲ್ಲಾ ಎಣ್ಣೆಯನ್ನು ನಮ್ಮ ಗ್ರಾಮದಲ್ಲೇ ತಯಾರಿ ಮಾಡ್ಬೋದು, ಅದು ಕೂಡ ಸಾಧ್ಯತೆ ಅದ. ಹಾಗಾಗಿ ಇವತ್ತೇನಾದ್ರೂ ನಾವು ನಂದಿ ಸಂಪತ್ತನ್ನ ಬಿಟ್ವಿ ಅಂತಂದ್ರೆ ಖಂಡಿತವಾಗಿಯೂ ಕೂಡ ನಮಗ್ ಒಳ್ಳೆ ಭವಿಷ್ಯ ಇಲ್ಲ ಅನ್ನುವಂಥದ್ದು ನಮ್ಮ ತುಂಗಭದ್ರಾ ಡ್ಯಾಮ್ ಹತ್ರ ಇರುವಂತ ಎಲ್ಲಾ ಗ್ರಾಮಗಳು ಈಗಾಗಲೇ ತಿಳಿಸ್ತಾ ಇದಾವೆ. ಅಂದ್ರೆ ನರಕ ನಮ್ಮ ಗ್ರಾಮಗಳಲ್ಲಿನೇ ಸೃಷ್ಟಿ ಆಗ್ತದ ಅನ್ನುವಂಥದ್ದು. ಇಲ್ಲ ಈ ಒಂದು ಪೆಟ್ರೋಲ್ ಡೀಸೆಲ್ ಬರುವುದನ್ನೇ ನಿಂತು ಬಿಡ್ತು ಅಂತಂದ್ರೆ ಅದನ್ನ ಅನ್ಕರು ಹೇಳೋದೇ ಬೇಡ, ಏನೆಲ್ಲ ಆಗ್ತಾವು ಅನ್ನೋದು. ಆ ಒಂದು ಕಾರಣಕ್ಕಾಗಿ ಈ ಒಂದು ಗ್ರಾಮವನ್ನ ನಾವೇನಾದ್ರೂ ನಂದಿ ಸಂಪತ್ತಿನಿಂದ, ನಂದಿ ಶಕ್ತಿಯಿಂದ ನಾವು ಸ್ವಾವಲಂಬಿ ಮಾಡೋಣ. ಈ ವಿದ್ಯುತ್ ಇಲ್ಲಿ ಉತ್ಪಾದನೆ ಮಾಡೋದು, ಈ ಒಂದು ಗ್ಯಾಸ್ ಅನ್ನ ಇಲ್ಲಿ ಉತ್ಪಾದನೆ ಮಾಡೋದು ಮತ್ತು ಅಡಿಗೆ ಎಣ್ಣೆಯನ್ನೇ ಇಲ್ಲಿ ಉತ್ಪಾದನೆ ಮಾಡೋದು, ನಮಗೇನು ಈ ಒಂದು ಜಮೀನಿಗೆ ಬೇಕಾದಂತ ವಿವಿಧ ಔಷಧಿಗಳನ್ನ ಅದ್ರ ಮುಖಾಂತರ ಉತ್ಪಾದನೆ ಮಾಡೋದು ಎಲ್ಲಾ ಸಾಧ್ಯತೆಗಳಿದಾವೆ. ಅವೆಲ್ಲಾನು ಇಲ್ಲಿಗೆ ಬರಬೇಕಾಗಿತ್ತು ಅಂತಂದ್ರೆ ನೀವು ಮತ ಎದಕ್ ಕೊಡ್ತೀರಿ ಅನ್ನೋದು ಬಹಳ ಮುಖ್ಯ ಅಂತ. ಕೊನೆಗೆ ಬರೋದು ಇಲ್ಲಿಗೆ. ಒಪ್ತೀರಿ ನಾ ಹೇಳೋದು? ಹೌದಪ್ಪ, ನಮ್ಮ ಗ್ರಾಮದಲ್ಲಿ ನಂದಿ ಸಂಪತ್ತು ಹೆಚ್ಚಿಗೆ ಹಾಕ್ಬೇಕು, ಯಾರು ಈ ನಂದಿ ಸಂಪತ್ತನ್ನು ಹೆಚ್ಚಿಗೆ ಮಾಡಿ ನಮ್ಮ ಗ್ರಾಮವನ್ನ ಸ್ವಾವಲಂಬಿ ಮಾಡ್ತೀವಿ ಅಂತೇಳಿ ಮುಂದೆ ಬರ್ತಾರೋ ಅವರಿಗೆ ನಾವು ಮತ ಕೊಡ್ಬೇಕು ಅಂತೇಳಿ ನೀವೆಲ್ಲರೂ ಒಮ್ಮತದಿಂದ ಎಲ್ಲಾ ಪಕ್ಷ, ಧರ್ಮ, ಜಾತಿ ಇವೆಲ್ಲಾನು ಬದಿಗಿಟ್ಟು ಒಟ್ಟ ನಂದಿ ಶಕ್ತಿಯಿಂದನೇ ನಮ್ಮ ಗ್ರಾಮದ ಭವಿಷ್ಯ ಆದ ಅನ್ನುವಂಥ ತಿಳಿದು ಏನಾದ್ರು ನೀವು ಮತ ಕೊಡಕ್ ತಯಾರಾದ್ರಿ ಅಂತ ನಾಯಕ ಒಂದು ಕೂಡಿದ್ರು ಅಂತಂದ್ರೆ ಮಾತ್ರ ಇದು ಸಾಧ್ಯ ಅದ ಅಂತ ಒಪ್ತೀರಿ ನಾ ಹೇಳೋದು? ಯಾಕಂದ್ರೆ ಇವತ್ತು ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದೀವಿ. ಯಾವ ವಿಚಾರದೊಂದಿಗೆ ನಾವೆಲ್ಲರೂ ಒಗ್ಗೂಡಿ ಇದಕ್ಕೆ ಪರಿಹಾರ ಕಾಣ್ಕೋಬೇಕು ಅಂತೇಳಿ ನೀವು ಮುಂದೆ ಬರ್ತೀರೋ ಅದೇ ನಮಗೆ ಆಗ್ತದೆ. ಹಾಗಾಗಿ ನಾವೇನಾದ್ರೂ ಇವತ್ತು ಅರಿವಿನೊಂದಿಗೆ ಎಲ್ಲರೂ ಒಗ್ಗೂಡದೆ ಹೋದ್ರೆ ಈ ನಿಸರ್ಗ ದೊಡ್ಡದಾದಂತ ಪೆಟ್ಟನ್ನ ಮುಂದೆ ಕೊಡೋದದ. ಇದನ್ನ ಯಾವುದೋ ರೂಪದಲ್ಲಿ ಅಮೋಘ ಸಿದ್ಧ ಮತ್ತು ಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪಾರು ಈ ಮೊದಲ ಹಂತದಲ್ಲಿನೇ ಇದ್ರ ಬಗ್ಗೆ ಜಾಗೃತಿ ಮೂಡಿಸಾಕ ಎಲ್ಲರನ್ನೂ ಕೂಡ ನಮಗ್ ಒಗ್ಗೂಡಿಸಿದಾರ ಅಂತ ಇವತ್ತು. ಹಾಗಾಗಿ ಇವತ್ತು ನಾ ಏನ್ ಮಾತಾಡ್ತಾ ಇದ್ದೀನಿ, ದಯವಿಟ್ಟು ನಿಮ್ ಜಗಲಿ ಮೇಲೆ ಎಲ್ಲರೂ ಕೂಡ ಏನ್ ಮಾಡಿದಿರಿ, ನಂದಿ ನೆಕ್ಕಿರೋದ್ರ ಪೂಜೆ ಮಾಡ್ತಿದ್ರು ಆಗ್ತ ಏನಪ್ಪಾ ಅಂತಂದ್ರ ನಮ್ಮ ಕುಟುಂಬದ ಭವಿಷ್ಯ ಎದ್ರ ಮ್ಯಾಗ ನಿಂತದಪ್ಪ ಅಂದ್ರೆ ಆ ನಂದಿ ಮ್ಯಾಗ ನಿಂತದ ಅಂತ. ನಿಮ್ಮ ಗ್ರಾಮದಲ್ಲಿರುವಂತ ಶಿವಾಲಯ ಇರ್ಬೋದು, ಅಮೋಘ ಸಿದ್ಧನ ಏನ್ ಪೂಜೆ ಮಾಡ್ತೀರಿ, ಅದ್ರ ಮುಂದೆ ಏನ್ ನಂದಿ ಅದ, ಇವೆಲ್ಲಾ ಗ್ರಾಮಗಳ ಭವಿಷ್ಯನೂ ಕೂಡ ನಂದಿ ಮ್ಯಾಗ ನಿಂತದ ಅಂತೇಳಿ ಅವೆಲ್ಲಾನು ಕೂಡ ಹೇಳ್ತಾ ಇರೋದು. ಆ ಒಂದು ಕಾರಣಕ್ಕಾಗಿ ದಯವಿಟ್ಟು ನೀವೆಲ್ಲರೂ ಕೂಡ ಒಂದ್ ಸ್ವಲ್ಪ ಚಿಂತನೆ ಮಾಡಂಗಾಗ್ಲಿ. ಯಾಕಂದ್ರೆ ಇಲ್ಲಿ ನಾವೇನಾದ್ರೂ ಭೇದ ಭಾವ ಮಾಡ್ತಾ ನೀ ಬೇರೆ ನಾ ಬೇರೆ ಅಂತ ಹೋದ್ರೆ ಇದು ಖಂಡಿತವಾಗಿನೂ ಕೂಡ ಇದು ಪರಿಹಾರ ಇಲ್ಲ. ಎಲ್ಲಾ ಭೇದ ಭಾವಗಳು ಬಿಟ್ಟು ಮರ್ತ್ ಏನ್ ಮಾಡ್ಬೇಕಾಗಿ, ನಿನ್ನೆ ಹೆಂಗ್ ನಡೆದಿದೆಯೋ ಗೊತ್ತಿಲ್ಲ, ಅಟ್ಲೀಸ್ಟ್ ನಾಳೆ ಆದ್ರೂ ಕೂಡ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನಾವೆಲ್ಲರೂ ಕೂಡ ಈ ನಿಟ್ಟಿನಲ್ಲಿ ಒಗ್ಗೂಡೋಣ, ಈ ಶಕ್ತಿಯನ್ನ ಬಳಕೆ ಮಾಡ್ಕೊಳ್ಳೋಣ ಅನ್ನುವಂತ ನಿಟ್ಟಿನಲ್ಲಿ ವಿಚಾರ ಮಾಡಿದ್ರಿ ಅಂತಂದ್ರೆ ಖಂಡಿತ ಒಳ್ಳೆ ಭವಿಷ್ಯ ಅದ. ನಾನು ಇಲ್ಲಿ ಹಿರಿಯರಿಗೆ ಒಂದ್ ನಾಲ್ಕು ಪುಸ್ತಕನೂ ಕೂಡ ತಂದಿದೆ, ಆ ಜೈ ನಂದಿ ಜೈ ಜಗತ್ ಅಂತೇಳಿ. ಆ ಪುಸ್ತಕಗಳನ್ನು ಕೂಡ ನಾನು ಅವರಿಗೆ ಒಪ್ಪಿಸ್ತಾ ಈಗ ಅರ್ಪಿಸಿ ಈ ಒಂದು ವಿಚಾರವನ್ನ ನಾನು ಮುನ್ನೆಲೆ ತೆಗೆದುಕೊಂಡು ಹೋಗ್ತಾ ಇದ್ದೀನಿ. ಹಾಗಾಗಿ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಅನಂತ ಕೋಟಿ ನಮನಗಳನ್ನು ಸಲ್ಲಿಸ ನನ್ನ ನಾಲ್ಕು ಮಾತುಗಳನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದ.
ಹೊಸ.